ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಬೆಳಿಗ್ಗೆ 8 ಗಂಟೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಆಂಟಿ ಪಾಪ ಬಟ್ಟೆ ಒಗೆಯೋಕೆ ಹೋಗ್ತಾ ಇದ್ದಾರೆ. ಕವಲೆಗಾಗಿದ್ರೆ ಹೋಗ್ತಾ ಇದೆ, ಇದು ಸ್ವಲ್ಪ ದೂರ ಬೇಡ ಅಂತ ಹೇಳಿದ್ರು. ಅಂದರೆ ಇವತ್ತು ಬೇಗ ಎದ್ನಲ್ಲ, ಅದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ತಂಗಿ ಪಾಪುಗೆ ಹಾಲು ಕುಡಿಸ್ತಾ ಇದ್ದಾಳೆ. ಇನ್ನು ಅಪ್ಪಿ ಕೂಡ ಇಲ್ಲೇ ಇದ್ದಾನೆ. ಸೊ ವಿಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಏನಕ್ಕೆ ಇವತ್ತು ಬೇಗ ಎದ್ದೆ ಅಂತ ಅಂದರೆ, ನೈಟು ನಿನ್ನೆ ನಾನು 3 ಗಂಟೆಲಿ ಮಲ್ಕೊಂಡು 6 ಗಂಟೆಲಿ ಎದ್ದೆ ಅಂತ ಹೇಳಿದೆ ಅಲ್ವಾ, ನೈಟು ನಿದ್ದಿರಲಿಲ್ಲ. ಸುಮಾರು ಹೊತ್ತು ಆದಮೇಲೆ ನಿದ್ದೆ ಬಂತು, ಆಮೇಲೆ ಬೇಗ ಕೂಡ ಎಚ್ಚರ ಆಯಿತು. ಏನಕ್ಕಂದರೆ ನಿನ್ನೆ ನಿದ್ದೆ ಮಾಡ್ಕೊಬಿಟ್ಟಿದ್ನಲ್ಲ, ನನಗೆ ಅದೇ ಥರ. ಏನಕ್ಕೆ ಮಧ್ಯಾಹ್ನದ ಹೊತ್ತು ಮಲಗಿ ಅಭ್ಯಾಸ ಇಲ್ಲ. ಯಾವಾಗಲಾದರೂ ಒಂದೊಂದ್ಸಲ ಈ ರೀತಿ ನಿದ್ದೆ ಬಂದಾಗ ಮಲ್ಕೊಬಿಟ್ರೆ ಇನ್ನು ಸಂಜೆ ಹೊತ್ತು ನಿದ್ದೆ ಬರಲ್ಲ, ಅದಕ್ಕೆ ಮಧ್ಯಾಹ್ನದ ಹೊತ್ತು ಮಲ್ಗಲ್ಲ. ಕೆಲವೊಂದು ಸಲ ನಿದ್ದೆ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ಅವಾಗ ಮಲ್ಕೊಳ್ಳೇಬೇಕು. ಏನವ ಅದು ಬೇಡ, ಕೊರಿತದೆ, ಅದೇ ಇರಲಿ ಬಿಡು, ಚೆನ್ನಾಗಿ ಕಾಣಿಸ್ತದೆ. ಚಿಟ್ಟೆ ಕೂತದ ನೋಡಲ್ಲಿ, ಇಟ್ಕೊಡ್ತೀನಿ. ಇನ್ನು ನನ್ನ ತಂಗಿ ಅವಳು ಕೆಲ್ಸಕ್ಕೆ ಹೋದ್ಲು. ಬಿಡಿಸ್ಬಿಡು. ಇಡ್ಲಿ ದೋಸೆನ ಮಾಡ್ಕೊಂಡು ಹೋದೇಳಿ. ಇನ್ನು ಶ್ರೀನಿಕನೂ ಕೂಡ ಈಗ ಎದ್ಲು. ಇನ್ನು ಅಪ್ಪಿ ಕೂಡ ನನಗಿಂತ ಮುಂಚೆನೇ ಎದ್ದ. ಇನ್ನು ನೀರು ಬಂದೈತೆ, ನನ್ನ ತಂಗಿ ನೀರು ಹಿಡಿತಾವಳೆ, ಪೈಪ್ ಹಾಕಿದ್ದಾಳೆ. ನಾವು ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ಮಾಡಬೇಕು. ತಿಂಡಿ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಪ್ಪಿ ನೋಡಿ ಕೊತ್ತಿ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅಂತ. ಅವ ಅದ್ರ ಹೆಸ್ರೇನವ? ಹಾಂ, ಕ್ಯಾಟ್ ಅಂತ ಗೊತ್ತು. ಮಾಮೂಲಿ ಈಗ ನಾನು ನಿಮಗೆ ಧನ್ವಿತ್ ಅಂತ ಕಟ್ಟಿಲ್ವಾ, ಆ ರೀತಿ ಅದಕ್ಕೆ ಯಾವ್ದಾರು ಒಂದು ನೇಮ್ ಹೇಳು. ಏನಪ್ಪ? ಹಾಂ, ಗಂಟು ಕೊತ್ತಿ. ನಿನ್ನೇ ನೇಮ್ ಇಡಕ್ ಬಿಡ್ಬೇಕು ಧನ್ವಿತ್ತು.
ಇದು ತಂಡ ಎಣ್ಣ.
ಅದು ಗೊತ್ತಿಲ್ಲ. ಪಾರು. ಏನಕ್ಕೋ ಗೊತ್ತಿಲ್ಲ, ನೆನ್ನೆನೂ ಮಲ್ಕೊಬಿಟ್ಟಿದ್ದೆ, ಇವತ್ತು ಮಲ್ಕೊಬಿಟ್ಟಿದ್ದೆ. ನನ್ನ ತಂಗಿ ಹೇಳ್ಸಿದ್ಲು ಇವತ್ತು 6:30. ಸೊ ಮುಸ್ಸಂಜೆಲಿ ಮಲ್ಕೊಬಾರ್ದು, ಎದ್ದೇಳು ಎದ್ದೇಳು ಅಂತ ಎದ್ದೆ. ಏನೋ ಗೊತ್ತಿಲ್ಲ, ನೆನ್ನೆಯಿಂದ ಫುಲ್ ನಿದ್ದೆ, ಏನಕ್ಕೆ ಅಂತ ನನಗಂತೂ ಗೊತ್ತಿಲ್ಲ. ಇನ್ನು ನಮ್ಮ ಆಂಟಿ ಇಲ್ಲಿ ಸಾಂಬಾರು ಮಾಡ್ತಾ ಇದ್ದಾರೆ. ನನ್ನ ತಂಗಿ ಸ್ನಾನಕ್ಕೆ ಹೋಗೋದಕ್ಕೆ ತಲೆ ಸಿಕ್ಕ ತೆಗಿತಾ ಇದ್ದಾಳೆ. ಅಂದರೆ ಇವಳು ಯಾವಾಗಲೂ ಹೀಗೆ, ನಾವು ಆ ಥರ ಎಲ್ಲ ಸುಮ್ಮನೆ ಹೋಗ್ಬಿಡ್ತೀವಿ. ಇವಳು ತಲೆ ಸಿಕ್ಕಿರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಹೋಗ್ತಾಳೆ. ನಮ್ಮ ಆಂಟಿ ನಿನಗೆ ಇನ್ನೇನು ಕೆಲಸ ಅಂತ ಹೇಳ್ತವ್ರೆ. ಸೊ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದೆ. ಹಾಗೆ ಅರ್ಧಂಬರ್ಧ ನಿದ್ದೆ ಆಗಿತ್ತಲ್ಲ, ನನ್ನ ತಂಗಿ ಹೇಳ್ಸ್ಬಿಟ್ಲಲ್ಲ, ಸ್ವಲ್ಪ ಟೀ ಕೂಡ ಕುಡ್ದೆ ಇವತ್ತು. ಅಂದರೆ ನಾನು ಯಾವಾಗಲೂ ಟೀ ಕುಡಿಯಲ್ಲ. ಈ ರೀತಿ ಏನಾದರೂ ತಲೆನೋವು ಬಂದಾಗ, ಏನಾದರೂ ಕುಡಿಬೇಕು ಅಂತ ಅನ್ನಿಸ್ದಾಗ, ಮನೇಲಿ ಏನಾದರೂ ತಿನ್ನೋಕ್ಕಿಲ್ಲ ಅಂತ ಅಂದಾಗ, ಯಾವಾಗಲೂ ಅಲ್ಲ, ಯಾವಾಗಲೂ ಅಪರೂಪ. ಸೊ ಅವತ್ತು ಚಾಮುಂಡೇಶ್ವರಿ ತಾಯಿ ಟೆಂಪಲ್ಗೆ ಹೋಗುವಾಗ ಕುಡ್ದಿದ್ದು, ಅದು ಬಿಟ್ಟರೆ ಇವತ್ತು. ಸೊ ಇವಾಗ ಕಡಲೆಕಾಳು ಸಾಂಬಾರೇನೋ ಮಾಡ್ತಾರಂತೆ. ಇನ್ನು ಇವತ್ತು ನಾನು ಯಾವ ರೆಸಿಪಿನೂ ಮಾಡ್ತಾ ಇಲ್ಲ. ಮಧ್ಯಾಹ್ನನೇ ನಿಮಗೆ ತೋರಿಸಿದ್ದೀನಿ ರೆಸಿಪಿ ಯಾವುದು ಅಂತ. ಅದು ಹೇಳಿದ್ನಲ್ಲ ಎಮರ್ಜೆನ್ಸಿ ಬಾತ್ ಅಂತ, ಚೆನ್ನಾಗಿತ್ತು. ನಮ್ಮ ಆಂಟಿ ಯಾಕೋ ಅಂದರೆ ಅವ್ರು ಆರೋದ್ಮೇಲೆ ತಿಂದ್ರಲ್ಲ, ಮಸಾಲೆ ರುಬ್ಬಿರ್ಲಿಲ್ವಲ್ಲ, ಅದು ಅಲ್ಲದೆ ಅವ್ರಿಗೆ ಶೀತ ಆಗ್ಬಿಟ್ಟೈತೆ, ನಾಲಿಗೆ ಏನು ತಿಂದರೂ ರುಚಿ ಇಲ್ಲ, ಏನು ಸಪ್ಪೆ ಸಪ್ಪೆ ಅಂತ ಇದ್ರು. ನಮಗಂತೂ ಚೆನ್ನಾಗಿತ್ತು. ಇನ್ನು ನನ್ನ ತಂಗಿನೂ ಕೆಲಸ ಮುಗಿಸ್ಕೊಂಡು ಬಂದ್ಲು. ಅವಳು ಅದೇನೋ ಒಳಗಡೆ ಮಾಡ್ತಾ ಇದ್ದಾಳೆ. ಸೊ ನಾನು ಅದಕ್ಕೆ ಇಲ್ಲಿ ಹೊರಗಡೆ ಬಂದು ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಒಂದು ವಾರದಿಂದ TV ಕೂಡ ಬರ್ತಾ ಇರಲಿಲ್ಲ. TV ಬೇರೆ ಹಾಕ್ಬಿಟ್ಟವಳೆ, ಅಪ್ಪಿ TV ನೋಡ್ತಾವನೆ. ಇನ್ನಲ್ಲಿ ಮಾತಾಡಿದ್ರೆ ಫುಲ್ ಗಲಾಟೆ ಆಗುತ್ತೆ ಅಂತೇಳಿ ಇಲ್ಲೇ ಬಂದ್ಲು ನೋಡಿ ಸುಂದ್ರಿ. ಬಾ, ಚೆನ್ನಾಗಿ ಕಾಣಿಸ್ತಿದೆ ಕಣ್, ಬಾ, ಏರ್ ಬಿಚ್ಬಿಡ ಚೆನ್ನಾಗಿದೆ. ಅವಳೆ ಸ್ಟೆಪ್ ಜಡೆ ಎಲ್ಲ ಹಾಕೊಂಡು ಹೋಗೋಳೆ. ನಮಗಂತೂ ಆ ಥರ ಎಲ್ಲ ಜಡೆ ಹಾಕೊಳಕ್ಕೆ ಬರಲ್ಲ. ಏನಿದ್ರು ನಾರ್ಮಲ್ ಈ ರೀತಿ ಎತ್ತಿ ಹಾಕ್ಬಿಡೋದಷ್ಟೇ. ನಾಳೆ ಇನ್ನು ಬೆಳಗ್ಗೆ ಊರಿಗೆ ಹೋಗಬೇಕು. ಏನಕ್ಕಂದರೆ ನಮ್ಮ ಅಮ್ಮನೂ ಫೋನ್ ಮಾಡಿದರು, ಏನು ಸ್ಫೂರ್ತಿ ಹೇಳಿದ್ನೆಲ್ಲ ಊದ್ಕೊಬಿಟ್ಟವಳೆ ಅಂತ. ಅದಕ್ಕೆ ಬೆಳಗ್ಗೆ ನನ್ನ ತಂಗಿ ಹೋಗ್ತಾಳಲ್ಲ ಕೆಲಸಕ್ಕೆ, ಅದೇ ಬಸ್ಸಲ್ಲಿ ಹೋಗ್ಬಿಡೋಣ ಅಂತ 8 ಗಂಟೆ ಬಸ್ಗೆ. ಸೊ ಅದಕ್ಕೆ ನನ್ನ ಪಾರು ಅವಳೆಲ್ಲ, ಅವಳು ಇವತ್ತು ಮನೆಯೆಲ್ಲ ಇಷ್ಟು ಹೊತ್ತು ಗಂಟೆ ಪಾಪ ಒಬ್ಬಳೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿದ್ಲು. ಇನ್ನು ಗುರುವಾರ ಅಂತೇಳಿ ನಾನು ಇವತ್ತು ಪೂಜೆ ಎಲ್ಲ ಮಾಡಿದೆ. ಅಂದರೆ ಇವ್ರ ಮನೆ ರಾಘವೇಂದ್ರ ಸ್ವಾಮಿ ಫೋಟೋ ಏನಿರಲಿಲ್ಲ. ಸೊ ಮನಸಲ್ಲೇ ದೇವ್ರನ್ನ ನೆನಪು ಮಾಡಿಕೊಂಡು ಪೂಜೆನ ಮಾಡಿದೆ. ಇನ್ನು ನಾಳೆ ಆ ಅಪ್ಪನಿಗೆ ಇದು ಮಾಮೂಲಿ ಏನಪ್ಪ ಏನಂತಾರೆ ಇರ್ಮುಡಿ, ಇರ್ಮುಡಿ. ಸೊ ಅಪ್ಪಂದು 9ನೇದು 10ನೇ ಜಾತ್ರೆನೇ ಇರಬೇಕು. ನಾವು ಚಿಕ್ಕವರಾಗಿದ್ದಾಗ ಹೋಗಿದ್ದೆ. ಅಂದರೆ ಚಿಕ್ಕವರಾಗಿದ್ದಾಗ ಅಂದರೆ ಒಂದು 5ನೇ ಕ್ಲಾಸ್ ಇದ್ದಾಗೇನೋ ಹೋಗಿದ್ದೆ. ಅವಾಗ ನನ್ನ ಜಡೆ ಎಷ್ಟು ಉದ್ದ ಇತ್ತು ಗೊತ್ತಾ, ಇಲ್ಲಿ ತನಕ ಏನೋ ಇತ್ತು. ಸೊ ಹೋದಾಗ ನಮ್ಮ ಜೊತೆ ಒಬ್ರು ಅಂಕಲ್ ಬಂದಿದ್ರು, ನಮ್ಮ ಮನೆ ಪಕ್ಕದವರು. ಅವರು ಬಂದಿದ್ಯಾ, ಇನ್ನು ಬರಂಗಿಲ್ವಲ್ಲ ನೀನು, ಬಾ ಮುಡಿ ಕೊಡಿಸ್ಬಿಡು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಕೊಟ್ಬಿಟ್ರು. ಎಷ್ಟು ಅಳ್ತಿದ್ದೆ ಗೊತ್ತಾ, ಅವಾಗ ಇನ್ನೂ ಗೊತ್ತಿರಲಿಲ್ಲ. ಅವಾಗ ಆ ಟೈಮಲ್ಲಿ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೂ ಕೂಡ ಹೋಗಿದ್ದ. ಹುಚ್ಚಿ ಥರ ಹೋಯ್ತವಳೆ ನೋಡಿ ಗೈಸ್ ಅವಳು. ಸೊ ಅದು ನೆನಪೈತೆ. ಅದು ನನಗೆ ಯಾವಾಗ ಕರ್ಕೊಂಡೋಗಿದ್ದಂದರೆ ಲಾಸ್ಟು ಇರುಮುಡಿ ದಿನ ಊಟ ನಮ್ಮನೆ, ಅಂದರೆ ಇರುಮುಡಿ ಹಿಂದಿನ ದಿನ ಪ್ರಸಾದ ಕೊಡ್ತಾರೆ ದೇವಸ್ಥಾನದಲ್ಲಿ. ಆದ್ರೆ ಲಾಸ್ಟ್ ದಿನ ನಮ್ಮನೆ ಊಟಕ್ಕೆ ಬಂದಿದ್ರು ಎಲ್ಲ ಗುರುಗಳು. ಸೊ ಅವತ್ತು ನಾನು ಆಚೆಲಿ ಕೂತಿದ್ದೆ. ನಂಗೆ ಅವಾಗ ಇನ್ನೂ ಚಿಕ್ಕವಳಲ್ವಾ, ಗೊತ್ತಾಗ್ತಾ ಇರಲಿಲ್ಲ, ಮುನ್ಸ್ಕೊಂಡು ಕೂತ್ಕೊಬಿಟ್ಟಿದ್ದೆ. ನಾನು ಬರ್ತೀನಿ ಅಂತ. ಅಂದರೆ ಹೆಣ್ಮಕ್ಳು ಹೋಗ್ಬಾರ್ದು ಅನ್ನೋದು ಗೊತ್ತಿಲ್ಲ, ಬಟ್ ಚಿಕ್ಕವರಾಗಿದ್ದಾಗ ಹೋಗ್ಬೋದು. ಅದು ಇವಾಗ ಗೊತ್ತಾಯಿತು, ಮೊದಲು ಗೊತ್ತಿರಲಿಲ್ಲ, ಊದ್ಕೊಂಡು ಕೂತಿದ್ದೆ. ಆಗ ಗುರುಸ್ವಾಮಿಗಳು ಅಂತಿದ್ರು, ಅವರು ನಾನೇ ನೋಡ್ಕೊತೀನಿ, ಯಾಕಂದ್ರೆ ನಮ್ಮ ಅಣ್ಣನೂ ಹಾಕಿಸ್ಕೊಂಡಿದ್ದ, ಅವನು ಚಿಕ್ಕವನಲ್ವ, ಇಬ್ರೂ ನೋಡ್ಕೊಳಕ್ಕಾಗಲ್ಲ ಬೇಡ ಅಂತ ಹೇಳಿದ್ರು ನಮ್ಮಪ್ಪ. ಆಮೇಲೆ ಅವರು ಇಲ್ಲ ನಾನೇ ನೋಡ್ಕೊತೀನಿ ಅಂತ ಹೇಳಿದ್ರು. ಆಮೇಲೆ ಲಾಸ್ಟ್ ದಿನ ಮಾಲೆ ಹಾಕಿಸ್ಕೊಂಡು ಕರ್ಕೊಂಡೋಗಿದ್ರು. ಸೊ ಅದೊಂದು ಮೆಮೊರಿ ನನಗೆ. ಆವಾಗ ನಾವು ಫೋಟೋ ಕೂಡ ಹೊಡ್ಸ್ಕೊಂಡಿದ್ದು, ಅದು ಊರಲ್ಲಿದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಬುಂಡೆ ಎಲ್ಲ ಮಾಡಿಸ್ಕೊಂಡು ನಾನು ನಮ್ಮಣ್ಣ ಟೋಪಿ ಎಲ್ಲ ಹಾಕೊಂಡು, ನಮ್ಮಪ್ಪ ಮಧ್ಯ ಬಸ್ಸು ಇನ್ನು ಬಸ್ಸು ನನ್ನ ತಂಗಿ ನಗ್ತವಳೆ. ಇಲ್ಲಿ ಬಸ್ ನಿಂತಿತ್ತು, ಬಸ್ ಮುಂದೆ ನಮ್ಮ ಅಪ್ಪ ಆ ಕಡೆ ಈ ಕಡೆ ನಾವು ನಿಂತ್ಕೊಂಡು ಫೋಟೋ ಎಲ್ಲ ಹೊಡ್ಸ್ಕೊಂಡಿದ್ದ. ಏನಕ್ಕೆ ನಗ್ತಾ ಇದೆ, ಏನಕ್ಕೆ ನಗ್ತಾ ಇದೆಯಾ ಹೇಳು, ಇನ್ನೇ ಹೇಳಿ, ಏನಕ್ಕೆ
ಯಾಕಿಲ್ಲ? ಏನಿಲ್ಲ. ಏ ಸಾಮುಗಳ್ದೆಲ್ಲ ಇರ್ತದೆ.
ಹೇಳ್ಬಾರ್ದು ಅದನ್ನೆಲ್ಲ.
ಹೇಳು, ಏನಿಲ್ಲ.
ಅದೇನದು ಕೊಬ್ಬರೆಣ್ಣೆ ತಗಬಲಿ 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 ತೋರಿಸ್ತೀನಿ ತಗಬಲಿ.
ಎಸ್. ಪ್ಯಾಕೆಟ್.
ಪ್ಯಾಕೆಟ್ ಕೊಬ್ಬರೆಣ್ಣೆ ಅಂತ ನೋಡೇ ಇಲ್ಲ ನಾನು. ನಮ್ಮ ಆಂಟಿ ಅದನ್ನ ತೋರಿಸ್ತೀಲ್ಲ ಅಂತದೆ. ನಮ್ಮ ಆಂಟಿದೊಳೆ ಕಾಟ್ಲೆ ಗೈಸ್. ನಮ್ಮ ಆಂಟಿಗೆ ಏನ್ ಗೊತ್ತಾ, ನಾನು ಮಾಡೋ ಕಾಮಿಡಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಬಿದ್ದು ಬಿದ್ದು ನಗ್ತಾರೆ. ಹೆಂಗ್ ನಗ್ತಾರೆ ಗೊತ್ತಾ ನೋಡ್ರಿ, ನಗ್ತಾರೆ ಅಲಿಯ ಆಂಟಿಲಿ. ಆಂಟಿ ನೋಡಿ ಗೈಸ್, ಇಲ್ಲಿ ಬೇರೆ ಕತ್ಲೆ ಆಂಟಿ ನಿಮ್ಮ ಮನೆ. ನಮ್ಮ ಆಂಟಿ ನಾಚ್ಕೊಂಡ್ ತಿರ್ಕೊಂಡೆ ಬಿಟ್ರು. ನಮ್ಮ ಆಂಟಿಗೆ ನನ್ನ ಮಾತು ಅಂದ್ರೆ ಫುಲ್ ಕಾಟ್ಲೆ ಗೈಸ್. ಹೆಂಗ್ ನಗ್ತಾರೆ ಗೊತ್ತಾ, ಕುತ್ಕೊಂಡು ನಗ್ತಾ ಇದ್ರೆ ಕೆಳಗಡೆ ಮಲ್ಕೊಂಡ್ ನಗಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಆ ಥರ ನಗ್ತಾರೆ. ತಗೋ. ಓ, ಈ ರೀತಿ ಪ್ಯಾಕೆಟ್ ಎಲ್ಲ ಬತ್ತೈತೆ ಇವಾಗ. ಡಬ್ಬನೇ ತಗೊಂಡ್ರೆ ಆಯ್ಕಿಲ್ವಾ?
ಚೀಟಿ ಕೊಟ್ಟಿರೋದು ಕಣೆ.
ಓ ಚೀಟಿದು. ಸೊ ಎಣ್ಣೆ ಚೀಟಿ ಇದಂತೆ. ಇವ್ರ ಕಡೆ ಹೆಂಗೆ ಅಂತ ಅಂದ್ರೆ ಎಷ್ಟು ಕಟ್ಟೋದು
ಸಾಮಾನ್ ಚೀಟಿ.
ಸಾಮಾನ್ ಚೀಟಿ, ಅದೇ ದುಡ್ಡು ಎಷ್ಟು ಕಟ್ಟೋದೆ?
ಕೇಳು ಸ್ವಾತಿ, 15,000.
15,000. ಆ
13, 12,000.
13-12 ಸಾವಿರ ಆಯ್ತದಂತೆ. ಅದಕ್ಕೆ ಒಂದು 50 kg ಎಣ್ಣೆ, ಆಮೇಲೆ ಸಕ್ಕರೆ ಅವು ಒಂದು 10-10 kg ಎಲ್ಲ ಕೊಡ್ತಾರಂತೆ ಗಾಯ್ಸ್.
ಒಂದು 10-10 ಕೆಜಿ.
ಅಷ್ಟೊಂದು ದುಡ್ಡು ಇಲ್ಲ, ಜಾಸ್ತಿ ಆಯ್ತಿಲ್ಲ ದುಡ್ಡು.
ಜಾಸ್ತಿ ಇಲ್ಲ.
ಈಗ ಸ್ನಾನ ಮಾಡ್ತೀಯ, ಎಣ್ಣೆ ಹಾಕ್ತಿದ್ಯಲ್ಲ, ದಿನ ನೀರು ಕಾಯ್ಸೋದೇ ಆಯ್ತು.
ಬೆಳಿಗ್ಗೆ.
ಸರಿ ತಗೋ. ಕೈಯ ನೋವು ಬಂತು ಮೊಬೈಲ್ ಇಟ್ಕೊಂಡೆ. ಯಪ್ಪ, ಸ್ಟ್ಯಾಂಡು ಇಲ್ಲ ಏನೂ ಇಲ್ಲ, ಹಿಡ್ಕೊ. ನಮ್ಮ ಕಡೆ ಹಂಗಲ್ಲ, 3,000 ತಿಂಗಳ ತಿಂಗಳ 500 ರೂಪಾಯಿ ಕಟ್ಟೋದು. ಅಲ್ಲಿಗೆ ಎಷ್ಟು ತಿಂಗಳು ಕಟ್ಟಬೇಕು? 6 ತಿಂಗಳು ಕಟ್ಟಬೇಕು ಅಷ್ಟೇ. ಇನ್ನು ಅದಕ್ಕೆ ಎಷ್ಟು ಬಡ್ಡಿ ಬೆಳೀತದೆ ಅದರಲ್ಲಿ ಅದನ್ನ ಚೀಟಿ ಮುಂಚೆಗೆ ಕೊಟ್ಬಿಟ್ಟಿರ್ತಾರೆ. ಇವ್ರಿಗೆ ಚೀಟಿ ಏನು ಕೊಡಲ್ಲ. ಇವ್ರು ಹಾಕಿರೋ ದುಡ್ಡಿಗೆ ಬಡ್ಡಿ ಎಲ್ಲ ಬೆಳೆದು ಎಷ್ಟು ಬಂದಿರುತ್ತೆ ಅದಕ್ಕೆ ಎಣ್ಣೆ, ಸೋಪು ಒಂದು ಡಜನು, ಅಂದರೆ 12 ಅಲ್ವಾ? ಸರ್ಪಿನ ಪುಡಿ ಇದೆಲ್ಲ ಕೊಡ್ತಾರಂತೆ.
ಒಟ್ಟು 25 ಐಟಮ್.
ಹಾಲದ ಹಾಲಿನ ಕಿರ್ ಮಾಡಮ್ಮ ಆಂಟಿ, ಹಾಲದ ಆಂಟಿ, ಹಾಲು ಅಯ್ಯಯ್ಯ ಆಯ್ತಾ ಹೇಳಿ ಹೇಳ್ತೀನಿ.
ಕೇಳಿದ್ದಲ್ಲ ಐಟಮ್.
ಹಾಲಂಕಿರ್ ಮಾಡಕ್ಕೆ
ಒಂದು ಗಲಾಸದೆ ಮುತ್ಕೋದಾಗ ಮತ್ತೆ ಮುತ್ಕೋತೀನಿ.
ಹೊಸವ. ಹ್ಞೂ ಬಿಡ್ಕೋ ಒಂಚೂರು ಹಾಲಂಕಿರ್ ಮಾಡೋದ ಇವತ್ತು. ಹಂಗಾದ್ರೆ ನಿಮಗೆ ಒಂದು ರೆಸಿಪಿ ಹೇಳ್ಕೊಡ್ತೀನಿ ಹಾಲಂಕಿರ ಯಾವ ರೀತಿ ಮಾಡೋದು ಅಂತ. ಅದು ಅಲ್ಲದೆ ಇವತ್ತು ಗುರುವಾರ ಬೇರೆ ಅಲ್ವಾ, ಸೊ ಮಾಡೋಣ, ಹೇಳ್ಕೊಡ್ತೀನಿ. ವಿಡಿಯೋದಲ್ಲಿ ಮುಂದೆ ಕಂಟಿನ್ಯೂ ಆಗುತ್ತೆ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈಗ ಆಂಟಿ ಹಸು ಕರ್ಕೊಬರೋದಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಸಾರಿ ಹಾಲು ಕರೆಯೋದಿಕ್ಕಂತೆ. ಒಂದೊಂದ್ಸಲ ಮಾತಾಡ್ಬೇಕಾದ್ರೆ ಬಂದ್ಬಿಡುತ್ತಪ್ಪ ಮಿಸ್ ಆಗಿ. ಯಾರೇನು ಪರ್ಫೆಕ್ಟ್ ಅಲ್ಲಮ್ಮ, ಮಾತಾಡುವಾಗ ಮಿಸ್ ಆಗಿ ಬರುತ್ತೆ. ಕೆಲವೊಬ್ರು ಎಡಿಟ್ ಮಾಡ್ತಾರೆ, ನಾವು ಎಡಿಟ್ ಮಾಡಲ್ಲ ಅಷ್ಟೇ.
ಸೊ ಏನಪ್ಪಿ ನುಪ್ಪಿಟ್ಟಲ್ಲ ಅದೇ ತಗೋಗೋ. ಅದು ಹಾಲು ಕರಿಯೋದು ವಿಡಿಯೋ ಮಾಡೋಕ್ಕಾಗಲ್ಲ, ಏನಕ್ಕಂದ್ರೆ ಅವತ್ತೇ ವಿಡಿಯೋ ಮಾಡಿದ್ದೆ, ಅಲ್ಲೆಲ್ಲ ಫುಲ್ ಕತ್ಲೆ, ಇಲ್ಲಿ ಲೈಟ್ ಕಂಬನೂ ಇಲ್ಲ. ಏನಕ್ಕಂದ್ರೆ ಈ ಕಡೆ ಹೊಲ್ದ ಹತ್ರ ಅಲ್ವಾ ಮನೆ, ಸೊ ರೋಡ್ ಸೈಡ್ ಮಾತ್ರ ಲೈಟ್ ಕಂಬ ಇರೋದು, ಈ ಕಡೆ ಇಲ್ಲ. ಆಂಟಿ ಹಾಲು ಕರ್ಕೊಂಡ್ ಬರ್ತಾರೆ, ಕರ್ಕೊಂಡು ಬಂದಮೇಲೆ ನಾನು ಹಾಲಿನ ಖೀರ್ ಮಾಡ್ತೀನಿ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೀವು ನೋಡಿ, ಅದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ಬೋದು, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ನೋಡೋಣ. ಹಾಂ, ಆಂಟಿನೇ ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ರು, ಆದರೆ ನಾನಿವಾಗ ಹಾಲು ಖೀರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಆಂಟಿ ಹಸುನ ಅಂದರೆ ಹಾಲು ಕರ್ಕೊಬರೋದಕ್ಕೆ ಹೋಗಿದ್ದಾರೆ. ಅದಕ್ಕೆ ಆಂಟಿ ಪಾಪ ಮಸಾಲೆ ಕೂಡ ರುಬ್ಬಿ ಇಟ್ಬಿಟ್ಟು ಹೋಗಿದ್ದಾರೆ. ನಾನು ಹಂಗೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ನನ್ನ ತಂಗಿ ಬರೀ ಕಡಲೆಕಾಳು ಉಣೆ ಹಾಕ್ತಾ ಇದ್ಲು, ನಾನು ಅದ್ರ ಜೊತೆಗೆ ಬಟಾಣಿ ಹಾಕು ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಒಂದು ಆಲೂಗೆಡ್ಡೆ ಕೂಡ ಹಾಕಿದ್ದೀವಿ. ಸೊ ಇದನ್ನ ಒಂದೆರಡು ಸಲ ನೀರಲ್ಲಿ ವಾಶ್ ಮಾಡಿದ್ದೀವಿ. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟು ಈರುಳ್ಳಿ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ಇದನ್ನ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಬದನೆಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಇವ್ರ ಮನೆ ಬದನೆಕಾಯಿ ಅಷ್ಟು ಇಷ್ಟಪಡಲ್ಲ, ಅದಕ್ಕೆ ಬದನೆಕಾಯಿ ಹಾಕ್ತಾ ಇಲ್ಲ ಅಷ್ಟೇ. ಇವತ್ತು ನಾನು ಆವಾಗಲೇ ವಿಡಿಯೋದಲ್ಲಿ ಹೇಳ್ದೆ ಏನು ರೆಸಿಪಿ ಇಲ್ಲ ಅಂತ. ಏನಕ್ಕೆ ಅಂತ ಅಂದರೆ ಆಂಟಿ ನಾನೇ ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಇನ್ನೇನು ಮುದ್ದೆ ಮಾಡಲ್ವಲ್ಲ, ರೈಸ್ ಅಷ್ಟೇ ಅಲ್ವಾ, ಅದಕ್ಕೆ ನಾನು ಮಾಡೋದು ಬೇಡ ಅನ್ಕೊಂಡು ಸುಮ್ಮನಿದ್ದೆ. ಆಮೇಲೆ ಹಾಲಿನ ಖೀರ್ ಮಾಡೋಣ ಅನ್ಕೊಂಡೆ. ಸೊ ಆಂಟಿ ಹಾಲಿಲ್ಲ ಅಂದ್ಬಿಟ್ಟು ಸುಮ್ಮನಾಗಿದೆ ಗೈಸ್. ಆಮೇಲೆ ಆಂಟಿ ಹಸು ಕರ್ಕೊಂಡು ಬರ್ತೀನಿ, ಹಾಲು ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ. ಇನ್ನು ಇದಕ್ಕೆ ಬಂದು ಕಾಯಿ, ಕಡಲೆ, ಹುಡಿ, ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸಾಂಬಾರು ಸೊಪ್ಪು ಹಾಕಿ ಮಸಾಲೆನ ರುಬ್ಕೊಂಡು ಬಂದಿದ್ದಾರೆ. ಮಾಮೂಲಿ ನಿಮಗೂ ಗೊತ್ತಲ್ಲ ಇನ್ನು ಕಡಲೆಕಾಳು ಸಾರಿಗೆ ಯಾವ ರೀತಿ ಮಸಾಲೆ ಹಾಕ್ತಾರೆ ಅಂತ. ಆಮೇಲೆ ನೀವು ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮಸಾಲೆ ರುಬ್ಬೋದು. ಇಲ್ಲಿ ಆಂಟಿ ಮನೇಲಿ ಒಟ್ಟು ಎಷ್ಟು 2 5 ಜನ ಇದ್ದೀವಿ ಸಾಕು. ಏನಕ್ಕಂದ್ರೆ ಇವತ್ತು ಮಾಡಿ ಸಾಂಬಾರು ನಾಳೆ ಊಟ ಮಾಡಲ್ಲ, ಏನಾದ್ರೂ ಅಪ್ಪಿ ತಪ್ಪಿ ಸಾಂಬಾರ್ ಇದ್ರೆ ಮಾತ್ರ ಊಟ ಮಾಡೋದು. ಇನ್ನೇನಾದ್ರೂ ನಿಮ್ಮನೆ ಜಾಸ್ತಿ ಜನ ಇದ್ರೆ ಮಸಾಲೆನ ಜಾಸ್ತಿ ರುಬ್ಕೊಳ್ಳಿ ಅಷ್ಟೇ. ಎಣ್ಣೆಲಿ ನೀಟಾಗಿ ಕಡಲೆಕಾಳು ಮತ್ತೆ ಬಟಾಣಿನ ಫ್ರೈ ಮಾಡ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನ. ಆಮೇಲೆ ಇನ್ನೊಂದೇನಪ್ಪ ಅಂತ ಅಂದ್ರೆ ಎಲ್ಲ ಒಂದಿಷ್ಟು ಒಂದೆರಡು ಕಾಳಷ್ಟು ಉಪ್ಪಾಕಿ, ಕಾಳಿಗೂ ಚೆನ್ನಾಗಿ ಉಪ್ಪಿಡಿತೆ, ತಿನ್ಬೇಕಾದ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಉಪ್ಪಲ್ವಾ ಜಾಸ್ತಿ ಎಲ್ಲ ಈ ರೀತಿ ಒಂದ್ ಸ್ವಲ್ಪ ಹಾಕಿ. ಆಮೇಲೆ ನನ್ನ ಫ್ರೆಂಡು ಅಂದ್ರೆ ರಜಕ್ಕೆ ನಮ್ಮ ಊರಿಗೆ ಬರ್ತಾ ಇದ್ಲು, ಅವಳೇನ್ ಮಾಡ್ತಾಳಪ್ಪ ಅಂದ್ರೆ ಈ ಮಸಾಲೆ ರುಬ್ತಾಳಲ್ಲ ಗಾಯ್ಸ್, ಇದಕ್ಕೆ ಒಂದ್ ಸ್ವಲ್ಪ ಉಪ್ಪು ಹಾಕ್ತಾಳೆ. ಅದೇ ನೆನ್ನೆನೇ ಹೇಳಿದ್ನಲ್ಲ ವಿಡಿಯೋದಲ್ಲಿ, ಒಬ್ಬೊಬ್ರು ಒಂದೊಂದ್ ಥರ ಅಡುಗೆ ಮಾಡ್ತಾರೆ, ಎಲ್ಲರೂ ನಮ್ಮ ಥರನೇ ಇರಲ್ಲ ಅಲ್ವಾ. ಅದೇ ರೀತಿ ಅವ್ರವ್ರ ಅಂದ್ರೆ ಅವ್ರವ್ರಿಗೆ ಇಷ್ಟ ಆಗೋ ರೀತಿ ಅಡುಗೆ ಮಾಡ್ತಾರೆ, ಅವ್ರಿಗೆ ಗೊತ್ತಿರೋ ಥರ, ಅವ್ರ ಕಡೆ ಹೇಗೆ ಮಾಡ್ತಾರೆ ಆ ಥರ. ಇನ್ನು ನಮ್ಮ ಆಂಟಿ ಮನೆ ಅಂತೂ ಮೆಣಸಿನ್ಕಾಯಿ ಖಾರ ಅಂತ ಮಾಡ್ತಾರೆ, ನಮ್ಗಂತೂ ಗೊತ್ತೇ ಇರಲಿಲ್ಲ. ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಯಿಸ್ಕೊಂಡು ನಾನು ಅದನ್ನ ಇಲ್ಲಿಗೆ ಬಂದಮೇಲೆ ಕಲ್ತ್ಕೊಂಡಿದ್ದು, ಚೆನ್ನಾಗಿ ಇರುತ್ತೆ ಅದು ಚಪಾತಿ ರೊಟ್ಟಿ ದೋಸೆಗೆ. ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟ್
ಯಾರು?
ಕೊಡವೆ ಮೇಲ್ಗಡೆ ನಿಂತ್ಕೊತೀನಿ ಕೊಡು.
ಅದೆಲ್ಲ ಹೋಗಾಯ್ತು.
ಮಸಾಲೆ ಹಾಕಿದ್ಮೇಲೆ ನೀರು ಹಾಕ್ಬಾರ್ದು ಯಾವಾಗಲೂ. ಈ ರೀತಿ ಸ್ವಲ್ಪ ಅಂದರೆ ಎಣ್ಣೆ ಒಳಗಡೆ ಸ್ವಲ್ಪ ಬೇಯಬೇಕು, ಹಸಿ ಸ್ಮೆಲ್ ಹೋಗಬೇಕು. ಸೈಡಲ್ಲೆಲ್ಲ ಈ ರೀತಿ ಎಣ್ಣೆ ಬಿಡ್ಕೋಬೇಕು. ಅಲ್ಲಿ ತನಕ ಈ ಮಸಾಲೆನ ಫ್ರೈ ಮಾಡ್ಕೋಬೇಕು. ತುಂಬ ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ, ಒಂದೇ ನಿಮಿಷ ಬೇಗ. ಅಂದರೆ ಆಲ್ರೆಡಿ ಪಾತ್ರೆ ಎಲ್ಲ ಕಾದಿರುತ್ತಲ್ಲ, ಆಮೇಲೆ ಕಾಳೆಲ್ಲ ಎಣ್ಣೆಲಿ ಫ್ರೈ ಮಾಡಿರ್ತೀವಲ್ಲ, ಬಿಸಿ ಇರುತ್ತಲ್ಲ, ಆ ಬಿಸಿಗೆ ಬೇಗ ಆಗ್ಬಿಡುತ್ತೆ. ಸೊ ಈ ರೀತಿ ಏನಾದರೂ ನೀವು ಗೊಜ್ಜು ಮಾಡಿದ್ರೆ, ಅಂದರೆ ಇವಾಗ ಇದಕ್ಕೆ ಜಾಸ್ತಿ ನೀರು ಹಾಕಿದ್ರೆ ಸಾಂಬಾರಾಗುತ್ತೆ, ನೀರು ಹಾಕ್ಲಿಲ್ಲ ಅಂದರೆ ಈ ರೀತಿ ಗೊಜ್ಜಾಗುತ್ತೆ, ಚೆನ್ನಾಗಿರುತ್ತೆ. ದೋಸೆ ಚಪಾತಿಗೆ ಒಳ್ಳೆ ಕುರ್ಮು ಥರ. ಇವಾಗ ನೋಡಿ ಸೈಡಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡ್ಕೊಂಡಿದೆ. ಇವಾಗ ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಬೇಕು, ಅಂದರೆ ಸಾಂಬಾರು ಎಷ್ಟು ಮಾಡ್ತೀವಿ ಅಷ್ಟು. ನಾನು ಆವಾಗಲೇ ಹೇಳಿದ್ನಲ್ಲ, ನಿಮ್ಮ ಮನೆ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಪಿಂಕಿ ಕೂಡ ಬಂದಿದ್ದಾಳೆ. ಹಾಯ್. ಹಾಂ ಹಿಡ್ಕವ ನೀರಲ್ಲದೆ.
ಅವ್ರದ್ದು ಅಡ್ಗೆನೆ ಮಾಡೋದು
ಅಂದರೆ ಅವಾಗೆಲ್ಲ ಒಳ್ಕಲಲ್ಲಿ ರುಬ್ತಾ ಇದ್ರು ಖಾರನ, ಇವಾಗ ಮಿಕ್ಸಿ ಬಂದ್ಮೇಲೆ ಮಿಕ್ಸಿ, ಆಮೇಲೆ ಈ ಕುಕ್ಕರ್ ಬಂದ್ಮೇಲೆ ಅಂತೂ ಅಡುಗೆಗೆ ತಲೆನೇ ಕೆಡ್ಸ್ಕೊಳಂಗಿಲ್ಲ. 5 ನಿಮಿಷ ಎಷ್ಟು ಬೇಗ ಆಗುತ್ತೆ ಅಂದ್ರೆ, ಇನ್ನಿಲ್ಲಿ ಸಾಂಬಾರು, ಇಲ್ಲಿ ಅನ್ನ ಇಟ್ರೆ ಮುಗೀತು, ಅಡುಗೆ ಫಿನಿಶ್. ಸ್ವಾತಿ, ಸಾಂಬಾರ್ಗೆ ನೀರೆಷ್ಟು ಹಾಕನೆ ನೋಡು. ಇನ್ನು ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕಿದ್ರೆ ಸಾಂಬಾರ್ ರೆಡಿ. ಇನ್ನು ಈ ಕಡೆ ರೈಸ್ ಇಡ್ತೀನಿ. ಆಂಟಿ ಬಂದ್ಮೇಲೆ, ಅಂದರೆ ಹಾಲು ಕರಿಯೋದಕ್ಕೆ ಹೋಗಿದ್ದಾರಲ್ಲ ಅವ್ರು ಬಂದ್ಮೇಲೆ ಖೀರಿನ ರೆಸಿಪಿನ ಹೇಳ್ಕೊಡ್ತೀನಿ.
ಎಂತ ರೆಸಿಪಿ?
ಹಾಲಿನ ಖೀರ್ ಮಾಡೋದಕ್ಕೆ ನಾನು ನಂದಿನಿ ತುಪ್ಪ ತಗೊಂಡಿದ್ದೀನಿ, ಯಾವುದಾದ್ರೂ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಬಾದಾಮಿ, ಒಣದ್ರಾಕ್ಷಿ, ಇದು ಗೋಡಂಬಿ ತಗೊಂಡಿದ್ದೀನಿ, ಹಾಗೆ ಹಾಲು ತಗೊಂಡಿದ್ದೀನಿ, ಮತ್ತು ಜೊತೆಗೆ ಸಕ್ಕರೆ, ಇನ್ನು ಇದು ಬಂದು ಕಟ್ಸೋಗೆ ಪಟ್ಟಣ ತಗೊಂಡಿದ್ದೀನಿ. ಸೊ ಹಾಲಿನ ಖೀರ್ ಮಾಡೋದಕ್ಕೆ ಇಷ್ಟೇ ಸಾಕು. ಫಸ್ಟ್ ಇವಾಗ ನಾನು ಪಾತ್ರೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಂದಿನಿ ತುಪ್ಪನ ಹಾಕ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಯಾವುದಾದ್ರೂ ಆಗುತ್ತೆ ತುಪ್ಪ. ಡ್ರೈ ಫ್ರೂಟ್ಸ್ನ ಹುರ್ಕೊಂಡು ಮಡಿಕೋಬೇಕು, ಮಡ್ಕೊಂಡು ಅಂತವನೆ. ಅಂದರೆ ಜಾಸ್ತಿ ಕಾಯೋದಕ್ಕೆ ಬಿಡಬಾರ್ದು, ಸೀದೋಗ್ಬಿಡುತ್ತೆ. ಸ್ವಲ್ಪ ಲೈಟಾಗಿ ಕಾದಾಗಲೇ ಇದನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಇಕ್ಲೆ ಎಲ್ಲದವ
ಇಲ್ಲ ಐತೆ.
ಕೊಡು ಕೈಗೆ.
ಮಧ್ಯಾಹ್ನ ಚೆನ್ನಾಗಿ ಮಾಡಿದೆ.
ಹಾಂ,
ಮಧ್ಯಾಹ್ನ ಮಾಡಿದ್ದಲ್ಲ ಅದು ಚೆನ್ನಾಗಿ ಬಂದಿದ್ದು.
ಬಾತು. ಹಾಂ, ಸೊ ಜಾಸ್ತಿ ಹುರ್ಕೊಳಕ್ಕೆ ಹೋಗ್ಬಾರ್ದು, ಸೀದಾಗ್ಬಿಡುತ್ತೆ ನೋಡಿ. ಅದಕ್ಕೆ ಜಾಸ್ತಿ ತುಪ್ಪ ಕೂಡ ಕಾಯ್ಸಕ್ಕೆ ಹೋಗ್ಬಾರ್ದು, ಲೈಟಾಗಿ ಕಾಯಿಸ್ಕೊಂಡು ಹಾಕ್ಬಿಡ್ಬೇಕು. ನೋಡಿ ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಹಾಕಿ ಹಿಂಗೆ ಸೈಡ್ಗೆ ಎತ್ತಿಟ್ಕೊಬಿಡ್ಬೇಕು. ನೆಕ್ಸ್ಟ್ ಇವಾಗ ಇದೇ ಬಾಂಡ್ಲಿ ಅಂದರೆ ಅದೇ ಪಾತ್ರೆಗೆ ನೋಡು ಪೂರ್ತಿ ಹಾಕ್ಬಿಡೋಣ ಹಾಲು.
ಹ್ಮ್.
ಸೊ ಇದು ಬಂದು ಪೂರ್ತಿ ಹಾಲಲ್ಲೇ ಮಾಡ್ತಾ ಇದ್ದೀನಿ. ಆಂಟಿ ಮನೆ ಹಸು ಇರೋದ್ರಿಂದ ಫುಲ್ ಗಟ್ಟಿ ಹಾಲನ್ನೇ ಹಾಕಿ ಮಾಡ್ತಾ ಇದ್ದೀನಿ. ಇಲ್ಲಿ ತೋರಿಸಿ ಇವಾಗ. ಇವಾಗ ಇದು ಒಂದೆರಡು ಕುದಿ ಕುದಿಬೇಕು, ಅಂದರೆ ಹಾಲು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಇಲ್ಲಿ ತೋರಿಸ್ತೀನಿ ಈ ಕಡೆ ನೋಡಿ. ಸೊ ನೋಡಿ, ಡ್ರೈ ಫ್ರೂಟ್ಸು ಜಾಸ್ತಿ ಹುರ್ಕೋಬಾರ್ದು, ಸಾಕಿಷ್ಟೇ. ತುಂಬ ಜಾಸ್ತಿ ಹುರ್ಕೊಳಕ್ ಹೋದ್ರೆ ಏನಾಗ್ಬಿಡುತ್ತೆ ಅಂದರೆ ಸೀದೋಗೋ ಥರ ಆಗ್ಬಿಡುತ್ತೆ, ತಿನ್ನೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಜಾಸ್ತಿ ಹುರ್ಕೊಳಕ್ ಹೋಗೋದಿಲ್ಲ, ಸ್ವಲ್ಪ ಲೈಟಾಗಿರುತ್ತೆ ಹುರ್ಕೊಬಿಡ್ತೀನಿ ಅಷ್ಟೇ. ಇವಾಗ ಇದು ಕುದೀತಾ ಇದೆ. ನೆಕ್ಸ್ಟ್ ಇವಾಗ ಇದಕ್ಕೆ ಕರ್ಸೋಗೆ ಹಾಕ್ತಾ ಇದ್ದೀನಿ. ಕರ್ಸೋಗೆನ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೋಬೇಕು. ಇವಾಗ ಇದು ಮಾಡ್ಬಿಟ್ಟಿದೆ ಗಾಯ್ಸ್. ನೆಕ್ಸ್ಟ್ ಇವಾಗ ಇದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ಇದು ಹಾಲಲ್ಲಿ ಒಂದೆರಡು ಕುದಿ ಬರಬೇಕು. ಇದು ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಏಲಕ್ಕಿ ಕಾಯಿನ ಹಾಕ್ತಾ ಇದ್ದೀನಿ. ಕೆಲವೊಬ್ರು ಏನಪ್ಪ ಅಂದರೆ ಏಲಕ್ಕಿ ಪೌಡ್ರನ್ನ ಹಾಕ್ತಾರೆ. ನಾನು ಪೌಡ್ರ್ ಇರ್ಲಿಲ್ವಲ್ಲ, ಅದಕ್ಕೆ ಏಲಕ್ಕಿ ಕಾಯಿನ ಹಾಕಿದ್ದೀನಿ. ಏನಾದರೂ ಜಾಸ್ತಿ ಅಡುಗೆ ಮಾಡಬೇಕಾದ್ರೆ, ಈ ರೀತಿ ಜಾಸ್ತಿ ಮಾಡಬೇಕಾದ್ರೆ ಏಲಕ್ಕಿ ಕಾಯಿ ಜಾಸ್ತಿ ಬೇಕು ಅಂದಾಗ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಏಲಕ್ಕಿ ಕಾಯಿನ ಹಾಕ್ಕೊಂಡು ಮಿಕ್ಸಿಲಿ ಪುಡಿ ಮಾಡ್ಕೊಂಡು ಹಾಕ್ತೀನಿ. ಅದು ಹೆಂಗೆ ಗೊತ್ತೈತೆ ನನಗೆ ಅಂದರೆ, ಫಂಕ್ಷನ್ಗಳಲ್ಲಿ ಅಡುಗೆ ಭಟ್ರು ನಮ್ಮ ಕೈಲಿ ಅಲ್ವಾ ಅಂದರೆ ಸಣ್ಣ ಪುಟ್ಟದ್ದು ಎಲ್ಲ ಮೆಣಸಿನ ಪುಡಿ, ಚಕ್ಕೆ ಲವಂಗ ಪುಡಿ ಮಾಡಿಕೊಡಿ ಅಂದಾಗ ಏಲಕ್ಕಿ ಪುಡಿ ಮಾಡಿಕೊಡಿ ಅಂತಾರಲ್ಲ, ಅವಾಗ ನೋಡ್ಕೊಂಡೆ. ಇವಾಗ ಇದಕ್ಕೆ ಸಕ್ಕರೆ ಹಾಕ್ತಾ ಇದ್ದೀನಿ. ಎಷ್ಟು ಸ್ಪೂನ್ ಹಾಕ್ತೆ? 6 ಸ್ಪೂನ್ ಹಾಕಿದ್ದೀನಿ, ಸಾಕು. ಅಂದರೆ ಜಾಸ್ತಿ ಗಟ್ಟಿ ಮಾಡ್ಕೊಬಿಟ್ರೆ ಆರಿದ ಮೇಲೆ ಫುಲ್ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ತೆಳ್ಳನೆ ಇದ್ದರೆ ಆರಿದ್ಮೇಲೆ ಸರಿಯಾಗುತ್ತೆ. ನೋಡಿ ಈ ಥರ ಇಷ್ಟಿದ್ರೆ ಸಾಕು. ಅಂದರೆ ನಾನು ಯಾವಾಗಲೂ ಇದೇ ರೀತಿ ಮಾಡೋದು.
ಹಿಂಗೆ ಇಟ್ಕೋ ಫೋನ್, ಹಿಂಗೆ ಹಿಂಗೆ ಚೆನ್ನಾಗಿ ಕಾಣಿಸ್ತದೆ. ಹ್ಞೂ, ಹಂಗೆ. ಸರಿ, ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಸೊ ಇದು ಇವಾಗ ರೆಡಿ ಆಯಿತು, ಆಫ್ ಮಾಡ್ತೀನಿ. ಒಂದು ಸ್ವಲ್ಪ ಹೊತ್ತು ಆಗಲಿ, ಅಂದರೆ ಜಾಸ್ತಿ ಇಲ್ಲ, ಒಂದು 5 ನಿಮಿಷ ಆಗಲಿ. ಸ್ವಲ್ಪ ಇದು ಆರಬೇಕು. ಆರಿದ್ಮೇಲೆ ಇವಾಗ ಏನು ಗ್ಯಾಸ್ ಇದು ಇವಾಗ ರೆಡಿ ಆಯಿತು. ನಾನು ಇವಾಗ ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಸೊ ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೀನಿ ಅಷ್ಟೇ. ತುಪ್ಪದ ಡಬ್ಬ
ತುಪ್ಪ ಸಾಕು, ಬೇಡ ಅಲ್ಲಿ. ತುಪ್ಪ ಜಾಸ್ತಿ ಜಾಸ್ತಿ.
ನೀವು ಫೋನ್ ಕರೆಕ್ಟ್ ನಿನ್ನ ನೋಡುವಾಗ ಹಿಂಗೆ ಇಟ್ಕೋ ಫೋನು.
ಹ್ಞೂ.
ಫೋನ್ ನೋಡೋರು ಹಿಂಗೆ ನೋಡೋದು, ಹಂಗಲ್ಲ ವಿಡಿಯೋ ನೋಡೋದು. ನೀನು ಹಿಂಗೆ ಇಟ್ಕೊಂಡು ಹೋದ್ರೆ ವಿಡಿಯೋ ನೋಡೋಕ್ಕೆ ಬೇಜಾರು ಮಾಡ್ತಾರೆ. ಕರೆಕ್ಟಾಗಿ ಮಾಡಬೇಕು ವಿಡಿಯೋನ, ಮೊದಲೇ ಕತ್ಲೆಯಲ್ಲಿ. ಹಾಂ, ಫಿನಿಶ್. ನಾನು ಹೇಳಿದ್ನಲ್ಲ ಆವಾಗಲೇ, ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರೆ ಈ ರೀತಿ ಗಟ್ಟಿಯಾಗುತ್ತೆ ನೋಡಿ. ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ ಹಾಲಿನ ಖೀರು, ಎಷ್ಟು ಚೆನ್ನಾಗಿದೆ ಅಂತ. ಕರೆಕ್ಟಾಗಿದೆ ಸ್ವೀಟ್ ಎಲ್ಲ ಗೈಸ್. ನೀವೊಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ಯಾವ ರೀತಿ ಮಾಡಿದೆ ಅದೇ ರೀತಿ ಮಾಡಿ. ಅಂದರೆ ಆಲ್ಮೋಸ್ಟ್ ಎಲ್ಲ ಇದೇ ರೀತಿ ಮಾಡೋದು. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thank you. ಕೊಡು.
ತಿನ್ಕೊ ಅಷ್ಟೇ ಬಾ.